ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಹಾಸನ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಆಯೋಜಿಸಲಾಗಿದ್ದ ಸೈಕಲ್ ರ್ಯಾಲಿಗೆ ಜಿಲ್ಲಾಧಿಕಾರಿ ಕೆಎಸ್ ಲತಾ ಕುಮಾರಿ ಚಾಲನೆ ನೀಡಿ ಬಳಿಕ ಸೈಕಲ್ನಲ್ಲೇ ಸಿಟಿ ರೌಂಡ್ಸ್ ಹೊಡೆಯುವ ಮೂಲಕ ಗಮನ ಸೆಳೆದಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಆವರಣದಿಂದ ಹೊರಟ ಸೈಕಲ್ ಜಾಥಾ ನಗರದ ಎನ್ಆರ್ ಸರ್ಕಲ್, ಹೇಮಾವತಿ ಪ್ರತಿಮೆ, ಆರ್ಸಿ ರೋಡ್, ಎಂಜಿ ರೋಡ್ ಹೀಗೆ ನಗರದ ವಿವಿಧ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಪ್ರಜಾಪ್ರಭುತ್ವದ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಿದರು.
ಜಿಲ್ಲಾಧಿಕಾರಿಗಳು ಹಾಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನೆರವೇರಿಸ್ತಾ ಇದ್ದಾರೆ. ಶುಭವನ್ನ ಕೋರಿದ್ದಾರೆ. ದಯಮಾಡಿ ತಾವೆಲ್ಲರೂ ಕೂಡ ಅಂತರವನ್ನ ಕಾಯ್ದುಕೊಂಡು ಸೈಕಲ್ ಅನ್ನ ಸವಾರಿ ಮಾಡಬೇಕು. ಸ್ವತಃ
ಚರ್ಚೆ ಮಾಡ್ತೀರಪ್ಪ, ಅದೇ ಬೇಜಾರು ನಮ್ಗೆ.
ಸೈಕಲ್ ಸವಾರಿ ಸೈಕಲ್ ಓಡಿಸುವ ಮುಖಾಂತರ ಹೋಗಿ ರಾಜ ಬೀದಿಗಳಲ್ಲಿ ಎಲ್ಲರ ಒಂದು ಮನಸ್ಸನ್ನ
ಏನು ಮಾಡಕ್ಕ.
ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಗೆದ್ದಿದ್ರು. ಅದೇ ರೀತಿಯಾಗಿ ಈ ದಿನ ಸೈಕಲ್ ಓಡಿಸುವ ಮುಖಾಂತರವಾಗಿ ಎಲ್ಲರನ್ನ ಮನವನ್ನ ಗೆದ್ದ ದಯಮಾಡಿ ಸ್ಥಳಾವಕಾಶ ಮಾಡಿಕೊಡಿ. ದಯಮಾಡಿ ಸೈಕಲ್ ಸವಾರಿಗೆ ಸ್ಥಳಾವಕಾಶ ಮಾಡಿಕೊಡಿ.
ಹಾ, ಹಿಂದೆ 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 ಹಿಂದೆ
ದಯಮಾಡಿ ಸೈಕಲ್ ಸವಾರಿಗೆ ಜಾಗ ಮಾಡಿಕೊಡಿ.
ಹಿಂದೆ ಬರೋಣ, ಹಿಂದೆ ಹಿಂದೆ ಹಿಂದೆ.
ಧನ್ಯವಾದಗಳು ಎಲ್ರಿಗೂ.
ಹಾ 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 ಹಾ.
ನನ್ನ ಮತ ಅರ್ಹ ವ್ಯಕ್ತಿಗಳನ್ನ ಆಯ್ಕೆ ಮಾಡುವುದು ಮತ್ತು ನನ್ನ ಮತ ಸಂವಿಧಾನಕ್ಕಾಗಿದ್ದು, ಸಾರ್ವಭೌಮ ಪ್ರಜಾಪ್ರಭುತ್ವವನ್ನ ನಿರ್ಮಾಣ ಮಾಡೋದಕ್ಕಾಗಿ ಬಳಕೆಯಾಗಬೇಕು. ನನ್ನ ಮತ ನನ್ನ ಹಕ್ಕು, ಅದು ಮೌಲ್ಯಯುತವಾಗಿರಬೇಕೇ ಹೊರತು ಜಾತಿ, ಧರ್ಮ, ಜನಾಂಗ, ಲಿಂಗ, ಭಾಷೆ, ಪ್ರದೇಶ ಆಧಾರಿತವಾಗಿರಬೇಕು. ನನ್ನ ಮತ ಮಾರಾಟಕ್ಕಿಲ್ಲ. ನನ್ನ ಮತ ಅದು ಸಂವಿಧಾನ ನಿಷ್ಠವಾಗಿದುದು. ನನ್ನ ಮತ ಹಣ, ಹೆಂಡ ಮುಂತಾದ ಆಮಿಷಗಳಿಗೆ ಪಾವಿತ್ರ್ಯವಾದುದು. ಅದು ಎಲ್ಲರನ್ನ ಒಂದೇ ಮನೋಭಾವದಿಂದ ಕಾಣುತ್ತದೆ.
ಮೂಡಿ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಸೈಕಲ್ ಸವಾರರು ಆಗಮಿಸಿದ್ದಾರೆ.
ಮತದಾನ ಮೌಲ್ಯಯುತವಾದುದು.
ಜಾಥಾ ಕಾರ್ಯಕ್ರಮ ಈ ಒಂದು ಸೈಕಲ್ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾದಂತಹ ಶ್ರೀಮತಿ ಲತಾ ಕುಮಾರಿ ಮೇಡಮ್ ರವರು ಭಾಗವಹಿಸಿ.
ಬರೇ ಬರೇ.
ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ದೂದ್ ಪೀರ್ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು ಸೈಕಲ್ನಲ್ಲಿ ಜಿಲ್ಲಾಧಿಕಾರಿಗಳನ್ನು ಹಿಂಬಾಲಿಸಿ ಪ್ರಜಾಪ್ರಭುತ್ವ ದಿನಾಚರಣೆಯ ಸಂದೇಶ ಸಾರಿದರು.